ನಮಸ್ಕಾರ ರೀ ಎಲ್ಲ ನನ್ನ ಗೆಳೆಯರಿಗೆ, ನಾನು ನಿಮ್ಮ ಗೆಳೆಯ Shivanand. ಇಂದು ನಿಮಗಾಗಿ ನಮ್ಮ ಚಿಂಚೋಳಿ ತಾಲೂಕಾ ಸಂಘದ ಸದಸ್ಯರ ಅಧ್ಯಯನ ಪ್ರವಾಸದ ಒಂದು ಸುಂದರ ಅನುಭವವನ್ನು ಹಂಚಿಕೊಳ್ಳಲಿದ್ದೇನೆ. ಇಡೀ ದಿನ ಹೇಗೆ ಕಳೆದಿತು ಅಂತ ಮೊದಲಿನಿಂದ ಕೊನೆಯವರೆಗೂ ನಿಮ್ಮನ್ನು ನಮ್ಮ ಜೊತೆ ಕರೆದುಕೊಂಡು ಹೋಗ್ತೀನಿ. ಸತೀಶ್ ಸರ್ ಅವರ ಮಾರ್ಗದರ್ಶನದಲ್ಲಿ ಹುಮ್ನಾಬಾದಕ್ಕೆ ಬಂದ ಸದಸ್ಯರನ್ನು ಕರೆದುಕೊಂಡು ಹುನಸಗೆರ ಗ್ರಾಮದ ಕಡೆಗೆ ಹೊರಟೆವು. ಸದಸ್ಯರಲ್ಲಿ ಒಂದೇ ಉತ್ಸಾಹ, ಒಂದೇ ಹೆಮ್ಮೆಯಿಂದ ನಡೆದುಕೊಂಡ ಪ್ರಯಾಣ. ಮೊದಲಿಗೆ ನಾವು ಹುನಸಗೆರ ಗ್ರಾಮದ ರೈತರಾದ ಸಂಗಮೇಶ್ ಅವರ ಹೊಲಕ್ಕೆ ಭೇಟಿ ನೀಡಿದೆವು. ಅಲ್ಲಿ ಅವರ ಐದು ಎಮ್ಮೆ, ಚಾಪ್ ಕಟರ್, ಸೂಪರ್ ನೆಪಿಯರ್ ಮೇವು ಫಸ್ಟ್ ಟೈಮ್ ನೋಡಿದವರು ಖುಷಿಯಿಂದ ನೋಡುತ್ತಿದ್ದರು. ಸಂಗಮೇಶ್ ಅವರು ದಿನಾಲು ಮುಂಜಾನೆ ಐದು ಗಂಟೆಗೆ ಎದ್ದು ಎರಡರಿಂದ ಮೂರು ಗಂಟೆ ಕೆಲಸ ಮಾಡುವುದಾಗಿ ತಿಳಿಸಿದರು. ಇದರಿಂದ ದಿನಕ್ಕೆ ಆರು ನೂರರಿಂದ ಏಳುನೂರು ರೂಪಾಯಿ ಗಳಿಸಬಹುದು. ಇದನ್ನು ಯಾರು ಬೇಕಾದರೂ ಶ್ರದ್ಧೆಯಿಂದ ಮಾಡಬಹುದು ಎಂದು ತಿಳಿಸಿದರು. ಸದಸ್ಯರಲ್ಲಿ ಒಂದು ಹೊಸ ಉತ್ಸಾಹ ಕಾಣುತ್ತಿತ್ತು. ಶಿವಕಾಂತ್ ಅವರು ಈ ಮೇವು ಬೆಳೆಸುವ ವಿಧಾನ, ಕಟಿಂಗ್, ನೀರಾವರಿ, ಪೋಷಕಾಂಶ ಎಲ್ಲ ಮಾಹಿತಿ ಬಹಳ ವಿವರವಾಗಿ ನೀಡಿದರು. ಸದಸ್ಯರು ಪ್ರಶ್ನೆಗಳು ಕೇಳಿ ಪ್ರಾಕ್ಟಿಕಲ್ ಫೀಲ್ಡ್ನಲ್ಲಿ ನೋಡಿ ತುಂಬ ಯೂಸ್ಫುಲ್ ಮಾಹಿತಿಗಳನ್ನು ಪಡೆದುಕೊಂಡರು. ರೈತರಾದ ಸಂಗಮೇಶ್ ಅವರು ಚಾಪ್ ಕಟರನ್ನು ಸ್ಟಾರ್ಟ್ ಮಾಡಿ ಬಂದಿರುವ ಎಲ್ಲ ಸದಸ್ಯರಿಗೆ ಮೇವನ್ನು ಹೇಗೆ ಕಟಾವು ಮಾಡಬೇಕೆಂದು ತಿಳಿಸಿಕೊಟ್ಟರು. ಹೊಲದಿಂದ ಹೊರಬಂದ ನಂತರ ನಾವು KMF ಡೈರಿಗೆ ಭೇಟಿ ಕೊಟ್ಟೆವು. ಅಲ್ಲಿಯ ಸೆಕ್ರೆಟರಿ ನಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸಿ ಹಾಲಿನ ಫ್ಯಾಟ್ ಪರೀಕ್ಷೆ ಹೇಗೆ ಮಾಡಬೇಕು, ಮಷಿನ್ ಹೇಗೆ ಕೆಲಸ ಮಾಡುತ್ತದೆ, ಹಾಲು ಉತ್ಪಾದಕರ ಸಹಕಾರಿ ಸಂಘಕ್ಕೆ ಬರುತ್ತಿರುವ ಹಾಲಿನ ಕ್ವಾಲಿಟಿ ಎಷ್ಟು ಮುಖ್ಯ ಎಂಬುದರ ಬಗ್ಗೆ ಚೆನ್ನಾಗಿ ವಿವರಿಸಿದರು. ಸದಸ್ಯರೆಲ್ಲರೂ ಮಷಿನ್ ಬಳಸೋದು ಲೈವ್ ಆಗಿ ನೋಡಿ ಒಂದು ರಿಯಲ್ ಟೈಮ್ ಲರ್ನಿಂಗ್ ಅನುಭವ ಪಡೆದುಕೊಂಡರು. ಅದೇ ಸಂದರ್ಭದಲ್ಲಿ ಪೂಜ್ಯರ ಕುರಿತು ಒಂದು ವಿಡಿಯೋ ತೋರಿಸಲಾಯಿತು. ಅದರ ಮೂಲಕ ಎಲ್ಲರೂ ಇನ್ನಷ್ಟು ಪ್ರೇರಣೆ ಪಡೆದು ಡಿಸಿಪ್ಲಿನ್ ಮತ್ತು ಸೇವೆಯ ಬಗ್ಗೆ ಉತ್ತಮ ಸಂದೇಶ ಪಡೆದುಕೊಂಡರು.
ಡೈರಿಯ ನಂತರ ನಾವು ಮಾನಿಕ್ ನಗರಕ್ಕೆ ಹೊರಟೆವು. ಅಲ್ಲಿ ಸುಂದರವಾದ ದೇವರ ದರ್ಶನ ಮಾಡಿಕೊಂಡೆವು. ರಾಮ, ಹನುಮ, ಗಣಪತಿ ಹಾಗೂ ಇನ್ನೂ ಅನೇಕ ದೇವರ ಮೂರ್ತಿಗಳನ್ನು ಒಂದೇ ಸ್ಥಳದಲ್ಲಿ ನೋಡುವ ಅವಕಾಶ ಸಿಕ್ಕಿತು. ಅಲ್ಲಿನ ಶಾಂತಿ ವಾತಾವರಣ ಎಲ್ಲರ ಮನಸ್ಸು ತುಂಬಿತು. ದರ್ಶನದ ನಂತರ ಸದಸ್ಯರೆಲ್ಲರೂ ಗಾರ್ಡನ್ ಏರಿಯಾದಲ್ಲಿ ಸುಮ್ಮನೆ ತಿರುಗಾಡಿ ಹರಳು ಗಾಳಿ, ಹಸಿರು ಪರಿಸರ ಸವಿದಿದ್ದಾರೆ. ಸ್ವಲ್ಪ ಫೋಟೋ, ಸ್ವಲ್ಪ ವಿಡಿಯೋ, ನೆನಪಾಗುವಷ್ಟು ಸುಂದರ ಕ್ಷಣಗಳು. ಇಷ್ಟೆಲ್ಲ ತಿರುಗಾಡಿ ಎಲ್ಲರಿಗೂ ಹಸಿವು. ಹತ್ತಿರದ ಒಳ್ಳೆಯ ಹೋಟೆಲ್ನಲ್ಲಿ ಎಲ್ಲರೂ ಒಟ್ಟಿಗೆ ಊಟ ಮಾಡಿದೆವು. ಸಂದರ್ಭಕ್ಕೆ ತಕ್ಕಂತೆ ಜೋಕ್ಸ್, ಮಸ್ತ್, ಒಂದು ಕುಟುಂಬದಂತೆ ಊಟ. ನಂತರ ಎಲ್ಲರೂ ತಮ್ಮ ತಮ್ಮ ಊರಿಗೆ ಹಿಂತಿರುಗಿದರು. ಇದು ನಮ್ಮ ಇಂದಿನ ಅಧ್ಯಯನ ಪ್ರವಾಸದ ಜರ್ನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಗೆಳೆಯ Shivanand ಮತ್ತೆ ಹೊಸ ವಿಷಯಗಳೊಂದಿಗೆ ಸಿಗುತ್ತೇನೆ. ಧನ್ಯವಾದಗಳು.